ಆವುದು ಯಾವ ವಿಡಿಯೋ ನಾನು ರವೀಂದ್ರ ಶೆಟ್ಟಿ ಯೌದು ನೀವು ಯಾರಿಗೆ ಕಾಲ್ ಮಾಡಿದ ಈಗ ಯಾವ ವಿಡಿಯೋ ನಿಮಗೆ ಮಾಡಿದ ನಿಮ್ಮ ಹಾ ಯಾವ ವಿಡಿಯೋ ಯಾವದು ಹಾ ನಾನು ವಿಡಿಯೋ ಯಾರು ಹಾಕಿದ್ದು ಅಲ್ಲಮ್ಮ ಈಗ ವಿಡಿಯೋ ಯಾವ ವಿಡಿಯೋ ಹಾಕಿದ ಅಂತ ಹೇಳಮ್ಮ ಮೊದಲು ಯಾವ ವಿಡಿಯೋ ಯಾರು ಹಾಕಿದ ಅಂತ ಹೇಳಮ್ಮ ಮೊದಲು

ಅಲ್ಲ ಕೇಳಿ ಇಲ್ಲಿ ಕೇಳಮ್ಮ ಇಲ್ಲಿ ಕೇಳಿ ಸರ್ ನಿಮ್ದು ಯಾವ ವಿಡಿಯೋ ಯಾರು ಹಾಕಿದ್ದು ಯಾವ್ದು ನಂಗೆ ಯಾವಂತ ಗೊತ್ತಿಲ್ಲ ನಾನು ಏನಂತ ಮಾತಾಡ್ಬೇಕು ಅಪ್ಲೋಡ್ ಅಯ್ಯೋ ಸರ್ ಇಲ್ಲಿ ಕೇಳಿ ನೀವು ಅಲ್ಲ ಈಗ ಯಾವ ವಿಡಿಯೋ ಯಾರು ಹಾಕಿದ್ದಂತ ಹೇಳಮ್ಮ ಮೊದಲು

ನೀನು ಈಗ ಚಿಕ್ಕ ನಿಮ್ ನಂಬರ್ ನಿಮ್ ಹೆಸರು ಹೇಳಿದ್ರಿ ಈಗ ಅವ್ರು ಅರ್ಧ ಹೆಸರು ಹೇಳದ್ರಾಗ ನಮ್ ಚಿಕ್ಕ ಉಳ್ಳ ಪೂರ್ತಿ ಚಿಕ್ಕ ಉಳ್ಳಾದರು ಚಿಕ್ಕ ಉಳ್ಳಾದರು ಚಿಕ್ಕ ಹೊಸರ ನೀವೇನ್ ಒಗ್ಗಟ್ಟಾಗಿರಲ್ಲ ಈಗ ನೀವೇನ್ ಒಗ್ಗಟ್ಟಾಗಿ ಚಿಕ್ಕವ್ಸಿ ಹೊಸರ ವಿಡಿಯೋ ಬಿಟ್ಟಿರಲ್ಲ ಈಗ ನಾವು ನಿಯತ್ತನಾಗಿ ಸಾಲ ಕೊಟ್ಟು ನಿಯತ್ತಾಗಿ ಕೇಳ್ತದಿ ಯಾರ

ಇಲ್ಲಿ ಕೇಳು ಈಗ ವೀಡೆ ನಮ್ಮ ನಿಮ್ಮ ನಿಮ್ಮ ತಂದೆ ಇಲ್ಲಿ ಕೇಳಪ್ಪ ಇಲ್ಲಿ ಕೇಳಮ್ಮ ಮೊದಲು ನಾನ್ ಮಾತಾಡ್ದ ಕೇಳಮ್ಮ ಕೇಳಮ್ಮ ಇಲ್ಲಿ ಕೇಳಮ್ಮ ಏನ್ ಮಾತಾಡ್ ಕೇಳಮ್ಮ ಮೊದಲು ಅಲ್ಲ ಇಲ್ಲಿ ಕೇಳಮ್ಮ ನಾನು ಮಾತಾಡ್ದು ಮೊದಲು ಕೇಳಮ್ಮ ಸಾಲ ಕೊಡ್ತಾರಮ್ಮ ನಿಮ್ಗೆ ಏನೀಗ ನಾನ್ ಮಾತಾಡ್ದ್ ಮೊದಲು ಕೇಳಮ್ಮ ಆಮೇಲೆ ಮಾತಾಡ್ತೇನಮ್ಮ எம்மால எல்லாம் அர்த்தடம்மா ஏ அல்ல

சரி நான் கொடுத்தேன் இது கேலம் கேலம் அல்லம் நீரணா இல்லை அம்மா இல்ல கேலம் நீன் யாக்கம் செட்டாக ಇಲ್ಲಿ ಕೇಳಿ ಸರ್ ನಾನು ಇಷ್ಟಾದಾಗ ನೀವೆಲ್ಲ ಮಾತಾಡಿದ್ರೆ ಈಗ ನಾನು ಮಾತಾಡೋದು ಬೇಡವಾ ಇಲ್ಲಿ ಕೇಳಮ್ಮ ಇಲ್ಲಿ ಕೇಳ ಸರ್ ನೀವು ಕೇಳ ಸರ್ ನೀವ್ ಯಾಕೆ ಸರ್ ಇಷ್ಟು ಸಿಟ್ಟಾಗ್ತೀರಾ ಇಲ್ಲಿ ಕೇಳ ಸರ್ ನೀವು ಇಲ್ಲಿ ಕೇಳಿ ಸರ್ ನಾನು ಮಾತಾಡ ಕೇಳ್ ಸರ್ ಸ್ವಲ್ಪ ಸರ್ ಇಲ್ಲಿ ಕೇಳಿ ಸರ್ ನೀವು ಒಬ್ಬ ಹಿಡಿದು ಪ್ರಯೋಜನ ಇಲ್ಲ ಸರ್ ನೀವು

ಮಾತಾಡಿ ನೀನು ಮಾತಾಡ್ತೀರಿ ನಾನು ಕೇಳ್ತಾ ಇರ್ತೇನೆ ಸರಿನಾ ಅಲ್ವಾ ನೀನು ಯಾರಿಗೆ ಕಳಿಸಿದ್ದು ಯಾವ್ದು ಕಲಿಸಿದ್ದು ಯಾವಾಗ ಕಲಿಸಿದ್ದು ಯಾವ ವಿಡಿಯೋ ಏನು ಸರ್ ಅದನ್ನಲ್ಲ ಸುಮ್ಮನೆ ನೀನು ಸ್ಟೇಟಸ್ ಮಾಡಿ ಬೇಡಲಿಲ್ಲ ಹಲೋ ನೀವು ಈಗ ಯಾವ ವಿಡಿಯೋ ಯಾರಿಗೆ ಕಳಿಸಿದ್ದು ಏನು ವಿಡಿಯೋ ಅಂತ ಗೊತ್ತಾಗೋದು ನನಗೆ ಕಾರ್ಯ ಹೇರಿ ಸರ್ ಮೊದಲು ர ಅರ್ಥ ಮಾಡ್ಕೊಳ್ಳಿ ಯಾಕೆ ಇಲ್ಲ ಅಲ್ಲ ಸರ್ ಅಲ್ಲ ನೀವು ಪಕ್ಕ ನೀವ್ ಸುಮ್ಮನೆ ಗೊಬ್ಬ ಹಿಡಿದ ಪ್ರಯೋಜನ ಇಲ್ಲ ಸರ್ ನೀವ್ ಏನ್ ಒಂದು ಅರ್ಥ ಆಗಲ್ಲ ಸರ್ ಯಾವ ಯಾವ ವಿಡಿಯೋ ಇಲ್ಲಿ ಸರ್ ಯಾವ ಸರ್ ಯಾವ ವಿಡಿಯೋ ಸರ್ ಯಾವ ವಿಡಿಯೋ ಅಮ್ಮ ಅಲ್ಲಮ್ಮ ನಿಮ್ಮ ಯಾವ ವಿಡಿಯೋ ಅಂತ ಹೇಳಿ ಮೊದಲು ಅಯ್ಯೋ ವಿಧಿಯೇ ನಿಮ್ಮ ಯಾವ ವಿಡಿಯೋ ಅಂತ ಹೇಳಮ್ಮ ಮೊದಲು ಅಲ್ಲ ಪುಣ್ಯಾತ್ಮರೇ ಅಲ್ಲೋ ದೇವ್ರೆ ದೇವ್ರೆ ತಾಯಿ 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 ಯಾರಮ್ಮ ನೀವು ಗುಬ್ಬೆಡ್ತೀಯ ಸುಮ್ಮನೆ ಅಲ್ಲಮ್ಮ ಹೇಳಮ್ಮ ಯಾರಂತ ಹೇಳಮ್ಮ ಮೊದಲು ಯಾರಮ್ಮ ಯಾಕೆ ಕಾಲ್ ಮಾಡ್ತಿದ್ದೀರಾ ತುಮಿ ಇವತ್ತು ಇಪ್ಪತ್ತು ಜನ ಸೇರ್ಕೊಂಡು ಬ್ಬಿಡ್ತೀರಾ ಏನಂತ ಗೊತ್ತಿಲ್ಲ ಆ ಅದು ಮಾಡಿ ಮೊದಲು ಮಾಡಿ ಅವಾಗ ಗೊತ್ತಾಗ್ತದೆ ಅವಾಗ ಗೊತ್ತಾಗ್ತದೆ ಯಾರು ವೀಡಿಯೋ ಹೇಳಿ ಯಾರು ಕಲಿಸಿದ್ದಂತೆ ಯಾರಿಗೆ ಕಲಿಸಿದ್ದು ಯಾವ ವಿಡಿಯೋ ಅಂತ ಹೇಳಮ್ಮ ನಂಬರ್ ಕೊಡ್ತೇನೆ ಅವಾಗ ಮೂವತ್ತೆಂಟು ಎಪ್ಪತ್ತ ಮೂರು ನಂಬರ್ ಮೂವತ್ತೆಂಟು ಎಪ್ಪತ್ತ ಮೂರು ನಂಬರ್ ನಂದು ಒಂದು ಇಲ್ಲಿ ಕೇಳಿ ಇಲ್ಲಿ ಏ ಒಬ್ಬ ಹಿಡಿದು ಅಮ್ಮ ಮೊದಲು ಅರ್ಥ ಮಾಡ್ಕೊಳ್ಳಿ ನೀವು ಸುಮ್ನೆ ಒಬ್ಬ ಹಿಡಿದು ಎಪ್ಪತ್ ನಂಬರ್ ನಂದು ಅಲ್ಲ ಏನೈತಿ ಈಗ ಬೀಡು ಯಾರು ಮಾಡಿದ್ದು ಯಾವಾಗ ಇದ್ದ

ಮೊದಲು ಅರ್ಥ ಮಾಡಿಡಿಯೋ ಯಾರು ವಿಡಿಯೋ ಯಾರು ಮಾಡಿದ್ದು ಯಾರಿಗೆ ಕಳಿಸಿದ್ದು ಅದನ್ನ ಮೊದಲು ಹೇಳಿ ಸರ್ ನಾನು ವಿಡಿಯೋ ಮಾಡ್ಲಿಲ್ಲ ಸರ್ ನಂಗೆ ವಿಡಿಯೋ ಬರ್ಲಿಲ್ಲ ಸರ್ ಮಾಡಿದ್ದು ಇಲ್ಲಿ ಕೇಳಿ ಸರ್ ನೀವು ಫಸ್ಟ್ ಮಾಡ್ಕೊಳ್ಳಿ ಬೇಡ ಹಾಗಾದ್ರೆ ಬೇಡ ನೀವು ಮಾತಾಡುದು ಬೇಡ ಬಿಡಿ ಯಾರು ಮಾಡಿದ್ದು ಯಾರು ಅಪ್ಲೋಡ್ ಮಾಡಿದ್ದು ಅದನ್ನು ಹೇಳಿ ಸರ್ ಕೇಳಿ ನೀವು ಮಾತಾಡೋದು ಬೇಡ ಅಂತ ಹೇಳ್ತೀರಾ ನೀವು ಯಾರ್ಯಾರ ಮನೆಗೆ ಬಂದು ಯಾರ ಮತ ಮಾತನ್ನು ಕೇಳಿದ್ರೆ ಆಗ್ತದೆ ಸರ್ ನೀವು ಕರೆಕ್ಟ್ ಆಗಿ ಕೇಳಿ ಯಾರು ನಾನು ಹೇಳಿದ ಪ್ರಶ್ನೆಗೆ ಉತ್ತರ ಯಾರ ಯಾವ ವಿಡಿಯೋ ಯಾವ

ನೋಡಪ್ಪ ನಿಮ್ಗೆ ನಿಮ್ ತಾಯಿ ಅದೇ ಅದೇನಾ ಅಲ್ಲಲ್ಲ ಈಗ ನೀವು ಸುಳೆ ಮಗ ಅಂತ ಹೇಳಿ ನಿಮ್ ತಾಯಿ ಅದೇನಾ ಅಲ್ಲ ನಿಮ್ ತಾಯಿ ಅದೇನಾ ನಿಮ್ ತಾಯಿ ಸುಳೆನಾ ಸರ್ ಇಲ್ಲಿ ಕೇಳಿ ಸರ್ ಸರ್ ಇಲ್ಲಿ ಕೇಳಿ ನಿಮ್ ತಾಯಿ ಸುಳೆನಾ ಅಯ್ಯೋ ದೇವರೇ ನಿಮ್ ತಾಯಿ ಸುಳೆನಮ್ಮ ಸರ್ ಹೇಳಿ ಸರ್ ಮೊದಲು ಈಗ ನೋಡಿ